ಹಿರಿಯೂರು ಸರ್ಕಾರಿ ಆಸ್ಪತ್ರೆಯ ಎಡವಟ್ಟು ಮತ್ತೊಮ್ಮೆ ಬಯಲಿಗೆ ಬಂದಿದ್ದು, ಕರೆಂಟ್ ಇಲ್ಲದೆ ಕತ್ತಲಿನಲ್ಲೇ ರೋಗಿಗೆ ಚಿಕಿತ್ಸೆ ನೀಡುತ್ತಿರುವ ವಿಡಿಯೋ ಸಖತ್ ವೈರಲ್ ಆಗಿದೆ. ಇನ್ನು ಶುಕ್ರವಾರ ಸಂಜೆ ಏಳು ಮೂವತ್ತರ ವೇಳೆ ಏಕಾಏಕಿ ವಿದ್ಯುತ್ ಕಡಿತಗೊಂಡಿದೆ. ಸರಿಯಾದ ಚಿಕಿತ್ಸೆ ಕೊಡಲಾಗದೆ ವಿದ್ಯುತ್ ಸಂಪರ್ಕದ ಕೊರತೆಯಿಂದ ಆಕ್ಸಿಜನ್ ಮತ್ತು ಮಾನಿಟರ್ ನಿಂತು ರೋಗಿ ಜೀವ ಹೋಗಿದ್ದಾಗಿ ಸಹ ಸ್ಥಳೀಯರು ಆರೋಪ ಕೂಡ ಮಾಡಿದ್ದಾರೆ. ಇನ್ನು ಸರ್ಕಾರಿ ಆಸ್ಪತ್ರೆಗಳಿಗೆ ಬಡವರು, ಮಧ್ಯಮ ವರ್ಗದ ಜನರು ಚಿಕಿತ್ಸೆಗೆಂದು ಬರುತ್ತಿದ್ದು, ಉತ್ತಮ ಚಿಕಿತ್ಸೆ ಮಾತ್ರ ಸಿಗದೆ ಪರದಾಡುವ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ನಿದರ್ಶನ ಎಂಬಂತೆ ಹಿರಿಯೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗೆ ಚಿಕಿತ್ಸೆ ನೀಡುವ ವೇಳೆಯೇ ಏಕಾಏಕಿ ವಿದ್ಯುತ್ ಸಂಪರ್ಕ ಕಡಿತಗೊಂಡು ಕತ್ತಲಿನಲ್ಲೇ ರೋಗಿಗೆ ಚಿಕಿತ್ಸೆ ನೀಡುತ್ತಿದ್ದ ವಿಡಿಯೋ ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಭಾರೀ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಇನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನರ ಪ್ರಾಣವನ್ನೇ ಕಾಪಾಡಬೇಕು, ಆದರೆ ಇಲ್ಲಿ ಮಾತ್ರ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಸರಿಯಾದ ವಿದ್ಯುತ್ ಸಂಪರ್ಕ ಇಲ್ಲದೆ ರೋಗಿಗಳಿಗೆ ಕತ್ತಲಿನಲ್ಲೇ ಚಿಕಿತ್ಸೆ ಕೊಡುವಂತಾಗಿದೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಈ ಒಂದು ಘೋರ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅಷ್ಟೇ ಅಲ್ಲದೆ ಸಂಜೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದರೆ ಬೆಳಗ್ಗೆ ಆಸ್ಪತ್ರೆಯ ಹೆರಿಗೆ ವಾರ್ಡಿನ ಪಕ್ಕದಲ್ಲಿರುವ ಮತ್ತೊಂದು ವಾರ್ಡಿನಲ್ಲಿ ಅಕಸ್ಮಾತ್ ಮೇಲ್ಛಾವಣಿ ಕುಸಿದು ಬಿದ್ದ ಘಟನೆ ಸಹ ನಡೆದಿದೆ. ಇನ್ನು ಇದರಲ್ಲಿ ಮಹಿಳೆ ಸಹ ಗಾಯಗೊಂಡಿದ್ದು ಸ್ಥಳೀಯರಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇನ್ನು ಆಸ್ಪತ್ರೆಯಲ್ಲಿ ದಿನನಿತ್ಯ ಚಿಕಿತ್ಸೆ ಪಡೆಯುವ ನೂರಾರು ಮಹಿಳೆಯರು, ಮಕ್ಕಳು ಮತ್ತು ಹಿರಿಯರು ಇರುವುದರಿಂದ ಈ ರೀತಿಯ ಮೂಲಸೌಕರ್ಯ ವೈಫಲ್ಯ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ನಿರ್ಲಕ್ಷ್ಯದ ಬಗ್ಗೆ ಸೂಕ್ತ ಸ್ಪಷ್ಟನೆ ಕೊಡಬೇಕಿದೆ.
ಹಸ್ರ ಮೇಲೆ ಬಿದ್ದೈತೆ, ಕೈ ಮೇಲೆ ಫುಲ್ ಕೈ ಡ್ಯಾಮೇಜ್ ಆಗೈತೆ. Hiriyur government hospital.
ಏನ್ ಮಾಡೋದು ಹಿಂಗೆಲ್ಲ ಇದ್ರ ಪಾಪ.
ಹ್ಞೂ
ಇವ್ರಂತೆ ಪೂರ್ಣಿಮಾ.
कब गिरा सो ये? दस लाख हुआ, एक बाइक को मार पड़ा, पेशेंट अब्बू नहीं हुआ तो गिरा सब। हाँ, तुम्हें भी हैं कि हाँ ಬಾಣ್ತಿ ಸಭೆ ಸೋಯಿ ಎಲ್ಲ ಮನ್ಗಿದ್ದಾರೆ, ಬಿದ್ದೈತಿ ಇಲ್ಲಿ. ಹಾಂ, ರಾತ್ರಿ ಬಿದ್ದು ಏನೋ ಮಗು ಮೇಲೆ ಬಿದ್ದಿದ್ರೆ, ಮಕ್ಳ ಮೇಲೆ ಇಲ್ಲ ದೊಡ್ಡವ್ರ ಮೇಲೆ ಬಿದ್ದಿದ್ರು ಭಾಳ ಕಷ್ಟ ಇತ್ತು.